ತಿಳ್ಕೊಂಡು ಕೇಳಿದ್ರೆ ಭೂಮಿ ಎಷ್ಟು ದೊಡ್ಡದಾಗಿರ್ತಕ್ಕಂಥ ಕ್ಷಮಾಗುಣ ಆದತ್ತ. ಯಾರ ತಪ್ಪು ಮಾಡ್ಲಿ, ಗಂಡ ತಪ್ಪು ಮಾಡ್ಲಿ, ಅತ್ತೆ ಮಾವ ತಪ್ಪು ಮಾಡ್ಲಿ, ಮಕ್ಕಳು ತಪ್ಪು ಮಾಡ್ಲಿ, ಅವರೆಲ್ಲರನ್ನ ಕ್ಷಮಿಸುವ ಗುಣ ಯಾವುದಕ್ಕೆ ಹೋಲಿಸ್ಯಾರ ನಿಮ್ಗಂತ ತಿಳ್ಕೊಂಡು ಕೇಳಿದ್ರೆ ಕ್ಷಮಯ ಧರಿತ್ರಿ. ಹೆಂಗ ಭೂಮಿ ಮೇಲೆ ಬರೀ ಒಳ್ಳೆಯವರೇ ಇಲ್ಲ, ಬರೀ ಕೆಟ್ಟವರೇ ಇಲ್ಲ, ಬರೀ ಒಳ್ಳೆಯವರಿಲ್ಲ, ಬರೀ ಕೆಟ್ಟವರಿಲ್ಲ. ಒಳ್ಳೆಯವರು ಇದಾರೆ, ಕೆಟ್ಟವರು ಅದಾರೆ, ಪುಣ್ಯವಂತರು ಅದಾರೆ, ಪಾಪಿಗಳು ಅದಾರೆ. ಅವರೆಲ್ಲರನ್ನೂ ಕೂಡ ಈ ಭೂತಾಯಿ ಹೇಗೆ ರಕ್ಷಣೆಯನ್ನು ಮಾಡ್ತಾಳೋ, ಎಲ್ಲರಿಗೂ ಹೇಗೆ ಆಶ್ರಯವನ್ನು ಕೊಡ್ತಾ ಇರ್ತಾಳೋ ಅಂತ ಒಂದು ದೊಡ್ಡ ಗುಣ ಹೆಣ್ಮಕ್ಳಲ್ಲಿ ಅದ ಅಂತ ತಿಳ್ಕೊಂಡು ಅವ್ರಿಗಂತಾರೆ ಕ್ಷಮಯಾ ಧರಿತ್ರಿ. ಆಡ ಮಾತಿನೊಳಗೆ ಹೇಳಬೇಕಂದ್ರೆ ನಿಮಗೆ ಭೂಮಿ ತೂಕದ ಹೆಣ್ಣು ಅಂತ ಕರೀತಾ ಇರ್ತಾರೆ, ಭೂಮಿ ತೂಕದ ಹೆಣ್ಣು ಅಂತ. ಅಂತ ಹೆಣ್ಣು ಬಸವಾಂಬಿಕೆ ಗಂಡನ ಮನೆಯನ್ನ ಪ್ರವೇಶ ಮಾಡಿ ತನ್ನ ಹೊಸ ಜೀವನವನ್ನ ಪ್ರಾರಂಭ ಮಾಡಿದಾಳೆ. ಅತ್ತೆ ಮಾವರನ್ನ ತನ್ನ ತಾಯಿ ತಂದೆ ಸ್ವರೂಪದೊಳಗೆ ಕಾಣ್ಕೊಂತ, ಗಂಡ ತನ್ನ ಪಾಲಿನ ದೇವರು ಅನ್ನುವಂಥ ಭಾವದಿಂದ ಮೈದನ ಬಸವಲಿಂಗನನ್ನ ತನ್ನ ಮಗನ ಸಮಾನವಾಗಿ ನೋಡುತ್ತ ಹೊಸ ಜೀವನ ಪ್ರಾರಂಭ ಆಗ್ಯದ. ಮದುಮಗಳು ಕರ್ಕೊಂಡು ಬಂದು ಮೊಟ್ಟ ಮೊದಲು ಮನ್ಯಾಗ ಮಾಡೋ ಕೆಲಸ ಏನ್ರಿ? ಮದುಮಗಳು ಇವತ್ತು ಬಂದಳು, ಇವತ್ತು ಮುಂಜಾನೆ ಬಂದಳು, ರಾತ್ರಿ ಕೆಲಸ ಏನವತ್ತ? ನಗುತ್ತಾರ ನಮ್ಮ ಹೆಣ್ಮಕ್ಳು. ಎಲ್ಲಾರ ಮನೆ ಒಳಗಿದ್ದಂಗೆ ಶೋಭನ ಕಾರ್ಯ, ಪ್ರಸ್ತ ಕಾರ್ಯ ಮಾಡಬೇಕಲ್ಲ. ಇವತ್ತು ವಿಶ್ವಾರಾಧ್ಯ ಬಸವಾಂಬಿಕೆಗೆ ಪ್ರಸ್ಥದ ಕಾರ್ಯ ನಡೀತಾ ಇರ್ತದೆ. ಪ್ರಸ್ಥದ ಕಾರ್ಯ ಮಾಡುವ ಸಲುವಾಗಿ ತಾಯಿ ತಂದೆ ಹಿರಿಯರೆಲ್ಲರೂ ಕೂಡಿಕೊಂಡು ಅವರ ಕೋಣೆಯನ್ನು ಶೃಂಗಾರ ಮಾಡ್ಯಾರ, ಮಂಚ ಶೃಂಗಾರ ಮಾಡ್ಯಾರ. ಮಂಚದ ಮೇಲೆ ಗಾದಿ ದಿಂಬ ಎಲ್ಲನೂ ಇಟ್ಟು ಶೃಂಗಾರ ಮಾಡಿ ಅದರ ತುಂಬೆಲ್ಲವೂ ಕೂಡ ಹೂವನ್ನು ಚೆಲ್ಲಿ, ಸಿಹಿ ತಿನಿಸುಗಳನ್ನ ಇಟ್ಟು, ಸುಗಂಧ ಭರಿತ ದ್ರವ್ಯಗಳನ್ನು ಅವನಿಗೆ ತುಂಬ ಎಲ್ಲ ಸಿಂಪಡಿಸಿ ಒಳ್ಳೆಯ ಸುಗಂಧ ವಾಸನೆ ಬರಲಿ ಇವರಿಗೆ ಅಂತ ತಿಳ್ಕೊಂಡು ಒಳ್ಳೆಯ ಒಂದು ವಾತಾವರಣ ನಿರ್ಮಾಣ ಮಾಡಿ ಕೋಣೆಯನ್ನು ಶೃಂಗಾರ ಮಾಡ್ಯಾರ. ಕೋಣೆಯನ್ನು ಶೃಂಗಾರ ಮಾಡಿ ವಿಶ್ವಾರಾಧ್ಯರಿಗೆ ಹಿಡ್ಕೊಂಡು ತಂದು ಒಳಗೆ ಕುಂದರ್ಸ್ಯಾರ. ಬಸವಾಂಬಿಕೆಯನ್ನ ಆಮೇಲೆ ಕಳಿಸ್ಬೇಕಾಗಿತ್ತು ಅಂದ್ರೆ ಹೆಣ್ಮಗಳಿಗೆ ಹೆಂಗೆ ಕಳಿಸ್ತೀರಿ? ಒಳಗೆ ಹೋಗ್ಬೇಕಾದ್ರೆ ಕೈಯಾಗ ಏನು ಕೊಟ್ಟು ಕಳಿಸ್ತೀರಿ? ಹಾಲ ನೋಡು, ಗೊತ್ತದ ನೋಡಿ, ಈ ಮಗಳಿಗೆ ಗೊತ್ತದ, ನಿಮ್ ದೊಡ್ಡವ್ರಿಗೆ ಗೊತ್ತಿಲ್ಲ. ಆಕಿನ ಹೆತ್ತವ್ರಿಗೆ ನಿಮಗೆ ಮರ್ತೀರಿ ನೀವು. ನೀವು ಬಹುತೇಕ ಹಾಲು ತಗೊಂಬಂದಿಲ್ಲ, ನೀವು ಕಲ್ಲು ತಗೊಂಬಂದ್ರು ಕೈಯಾಗ ಗುಂಡಗಲ್ಲ. ಆ ಮಗಳು ಹೇಳ್ತಾಳ ಹಾಲು ಅಂತ ತಿಳ್ಕೊಂಡು ಹಾಲನ್ನ ಕೊಟ್ಟು ಬಸಮ್ಮನನ್ನ, ಬಸವಾಂಬಿಕೆಯನ್ನ ಆ ಕೋಣೆಯ ಒಳಗಡೆ ಕಳಿಸಿಕೊಡ್ತಾ ಇರ್ತಾರೆ.
ಹಲೋ. ಹಾ, ಹೇಳು.
ಏಕಾಂತದೊಳಗೆ ಎಲ್ಲರೂ ಕೂಡಿ ಅವರಿಗೆ ಒಳಗಡೆ ಹಾಕಿ ತಮ್ಮ ತಮ್ಮ ಕೋಣೆ ಒಳಗೆ ತಾವು ಹೋಗ್ತಾ ಇರ್ತಾರೆ.
ಮೈಕಿನ ಬಂದ.
ಇಲ್ಲಿ ವಿಶ್ವಾರಾಧ್ಯರ ಜೀವನದೊಳಗೆ ಮಹತ್ವದ ಘಟ್ಟ ನಡೀತಾ ಇರ್ತದೆ.
ಕಾಣಿಸಿಲ್ಲ.
ಇಲ್ಲಿ ಮೊದಲ ರಾತ್ರಿಯ ತಂದಾಗ ಪ್ರತಿಯೊಬ್ಬ ಗಂಡ ಹೆಂಡತಿಗೆ ಜೀವನದೊಳಗೆ ಬಹಳ ಮಹತ್ವದ ಘಟ್ಟ.
ಹಾ. ಬರ್ತಾಳ, ಬರ್ತಾಳ.
ಮದುವೆ ಒಂದು ಥರ ಘಟ್ಟ ಆದ್ರೆ ಮೊದಲ ರಾತ್ರಿ ಇನ್ನೊಂದು ಮಹತ್ವದ ಘಟ್ಟ ಅವರಿಬ್ಬರ ಜೀವನದೊಳಗೆ. ಎಲ್ಲೋ ಹುಟ್ಟಿರ್ತಕ್ಕಂಥ ಹೆಣ್ಮಗಳು, ಎಲ್ಲೋ ಹುಟ್ಟು ಬೆಳೆದು ದೊಡ್ಡವನಾಗಿರ್ತಕ್ಕಂಥ ಗಂಡು ಮಗನ ಜೊತೆ ಹೊಸದಾದ ಜೀವನವನ್ನ ಆರಂಭ ಮಾಡ್ತಕ್ಕಂಥ ಸುಸಂದರ್ಭ ಈ ಪ್ರಸ್ಥದ ಕಾರ್ಯ. ನೂರಾರು ಆಲೋಚನೆಗಳನ್ನ ಕನಸು ಕಟ್ಟಿರ್ತಾರೆ. ಹೆಣ್ಮಗಳು ಕನಸು ಕಟ್ಟಿರ್ತಾಳೆ, ಗಂಡಮಗನು ಕನಸು ಕಟ್ಟಿರ್ತಾರೆ. ಇವತ್ತು ಜೀವನದೊಳಗೆ ಮೊದಲ ರಾತ್ರಿ ನನಗೆ ಏನೇನು ಕನಸಿನ ಗೋಪುರ ಕಟ್ಟಿಕೊಂಡು ಇಬ್ರು ಒಳಗಡೆ ಕುಂತಿದ್ದಾರೆ. ಸಾಮಾನ್ಯರಾಗಿರ್ತಕ್ಕಂಥ ನಾವು ಸಾವಿರಾರು ಸಾವಿರಾರು ಕನಸುಗಳನ್ನು ಕಟ್ಟಿಕೊಂಡು ಕೂತಿರ್ತೀವಿ. ವಿಶ್ವಾರಾಧ್ಯರ ಕನಸೇನಿತ್ತು? ಹಾಲು ತಗೊಂಡು ಒಳಗಡೆ ಬಂದಿದ್ದಾಳೆ ಬಸವಾಂಬಿಕೆ. ಬಂದಿರ್ತಕ್ಕಂಥ ಬಸವಾಂಬಿಕೆ ಹಾಲು ಕೊಡಕ್ಕೆ ಹೋದ್ರೆ ವಿಶ್ವಾರಾಧ್ಯರಂತಾರೆ, ಬಸವಾಂಬಿಕೆ ಹಾಲು ಪಕ್ಕಕ್ಕಿಡು ಅಂದ್ರು. ಪಕ್ಕದಾಗಿಟ್ಲು. ಬಂದು ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿದಳು. ದೀರ್ಘಾಯುಷ್ಮಾನ್ ಭವ ಅಂದ್ರು. ಪತಿ ಪಾದಕ್ಕೆ ನಮಸ್ಕಾರ ಮಾಡತ್ತ ಹೇಳುದು ನಿಮ್ಮ ಅದಕ್ಕೆ ದೀರ್ಘಾಯುಷ್ಮಾನ್ ಭವ, ಸೌಭಾಗ್ಯವತಿ ಭವ, ಸೌಭಾಗ್ಯವತಿ ಭವ ಅಂತ ಗಂಡ ಆಶೀರ್ವಾದ ಮಾಡ್ದ, ಗುರು ಆಶೀರ್ವಾದ ಮಾಡ್ದ ಅಂತಂದ್ರೆ ನಿಮ್ಮ ತಾಳಿ ಗಟ್ಟಿಯಾಗಿರ್ತದೆ. ಸೌಭಾಗ್ಯವತಿ ಭವ, ಸೌಭಾಗ್ಯವತಿ ಭವ. ಗಂಡ ಎಲ್ಲಿ ತನ ಜೀವಂತವಾಗಿರ್ತಾನೋ ಅಲ್ಲಿ ತನ ನಿಮ್ಮ ಸೌಭಾಗ್ಯ, ಹೌದಲ್ಲ? ಅದಕ್ಕೆ ಗಂಡನಿಗೆ ಶ್ರೇಯಸ್ಸು ಕೋರಿನಿ ಯಾವ ಗುರುಗಳಾದ್ರೂ ಹಿರಿಯರಾದ್ರೂ ಸೌಭಾಗ್ಯವತಿ ಭವ ಅನ್ನುವಂತ ಆಶೀರ್ವಾದ ಮಾಡ್ತಾ ಇರ್ತಾರೆ. ಹಂಗ ವಿಶ್ವಾರಾಧ್ಯರ ಪಾದಕ್ಕೆ ಅವಳು ನಮಸ್ಕಾರ ಮಾಡಿದಾಗ ಸೌಭಾಗ್ಯವತಿ ಭವ ಅಂತ ಆಶೀರ್ವಾದ ಮಾಡಿದ್ರು. ಮಾಡಿ ಎದ್ದ ನಿಂತಿದ್ದಳು ಬಸವಾಂಬಿಕೆ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ, ನಮ್ಮ ಪ್ರಸ್ತಗಳು ಬೇರೆ, ಇವರ ಪ್ರಸ್ತ ಹೆಂಗ ನಡೆದದನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಹಾಲು ಪಕ್ಕಕ್ಕಿಡಿಸ್ಯಾರ. ಹಾಲು ಪಕ್ಕದಲ್ಲಿ ಇಡಿಸಿ ನಿಂತಿರುವ ಬಸವಾಂಬಿಕೆಗೆ ಹೇಳ್ತಾರೆ, ಬಸವಾಂಬಿಕೆ ನಿಂತುಕೊಂಡೆ ಯಾಕೆ, ಬಾ ಇಲ್ಲಿ ಪಕ್ಕದಾಗ ಕೂಡು ಅಂತಾರೆ. ಬಾ ಇಲ್ಲಿ ಪಕ್ಕದಾಗ ಕೂಡುವಂತ ಪಕ್ಕದಲ್ಲಿ ಕೂಡಿಸಿಕೊಂಡಾರೆ, ಮಂಚದ ಮೇಲೆ ಪಕ್ಕದಲ್ಲಿ ಕೂಡಿಸಿಕೊಂಡಾರೆ. ಅಲ್ಲಿ ಏನು ಮಾಡಿದ್ರು ಅಂದ್ರೆ ದೊಡ್ಡದಾಗಿರ್ತಕ್ಕಂಥ ಮಲ್ಲಿಗೆ ಮಾಲೆ ಇಟ್ಟಿದ್ರು. ಆ ಮನೆಯಾಗೆಲ್ಲ ಹಿರಿಯರೆಲ್ಲರೂ ಕೂಡಿ ದೊಡ್ಡದಾದ ಮಲ್ಲಿಗೆ ಮಾಲೆ ಇಟ್ಟಿದ್ರು. ಆ ಮಲ್ಲಿಗೆ ಮಾಲೆಯನ್ನು ವಿಶ್ವಾರಾಧ್ಯರು ಕೈಗೆ ಸುತ್ತಗೊಂಡದನ್ನು ಕೈಗೆ ಸುತ್ತಗೊಂಡು ಅದನ್ನು ಮೂಸಿ ನೋಡ್ತಾ ನೋಡ್ತಾ ಹೇಳ್ತಾರೆ, ಮಲ್ಲಿಗೆ ಹೂವು ವಾಸನೆ ಅದ್ಭುತವಾದ ವಾಸನೆ. ಈ ಮಲ್ಲಿಗೆ ಹೂವು ಹೆಂಗೋ ಹದಿಹರೆಯದ ಹೆಣ್ಣು ಕೂಡ ಹಾಗೇ ಸುವಾಸನೆಯನ್ನ ಬೀರ್ತಾ ಇರ್ತದೆ. ವಿಶ್ವಾರಾಧ್ಯರಂತಾರೆ, ಈ ಮಲ್ಲಿಗೆ ಹೂವು ಯಾವ ಸುಗಂಧವನ್ನ ಸುವಾಸನೆಯನ್ನ ಬೀರ್ತಾ ಇರ್ತದೋ ಹದಿಹರೆಯದ ಹೆಣ್ಣು ಅವಳು ಕೂಡ ಹಾಗೇ ಸುವಾಸನೆಯನ್ನ ಬೀರ್ತಾ ಇರ್ತದೆ. ಬಸವಾಂಬಿಕೆ, ನೀನು ಕೂಡ ಈ ಮಲ್ಲಿಗೆ ಹೂವಿನ ಹಾಗೇನೆ ನೋಡು, ಈ ಮಲ್ಲಿಗೆ ಹೂವಿನ ಹಾಗೆ ನೋಡು. ಆಕೆಗೆ ತಲಿ ಬುಡ ಏನೋ ಅರ್ಥ ಆಗಲ್ಲ, ಸುಮ್ಮನೆ ಕೇಳಕತ್ತಾಳ.